ನನ್ನ ಹೆಸರು ಕುಮಾರಿ ಅಂತ. ನಾನು ನಮ್ಮ ಕರ್ನಾಟಕ ಸೇನೆಯಲ್ಲಿ ಜಿಲ್ಲಾಧ್ಯಕ್ಷ, ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ.
ಸರಿ.
ಇವತ್ತಿನ ಏನು ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಇವತ್ತು ಮೊದಲಿಗೆ ರಾಮು ಅಂತ ಹೇಳ್ಬಿಟ್ಟು ನಾಮನಿರ್ದೇಶಕನಾಗಿ ಅವರು ಇವತ್ತು ಆಯ್ಕೆ ಆಗಿದ್ದಾರೆ. ಮತ್ತು ಗಂಗಣ್ಣ ಅಂತ ಹೇಳ್ಬಿಟ್ಟು ಅವರು ಹುಟ್ಟಿದಬ್ಬ ಆಚರಣೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ಸೇನೆಯಿಂದ ಅವರಿಗೆ ಒಂದು ಚಿಕ್ಕ ನಮ್ಮ ಕಚೇರಿಯಲ್ಲಿ ಸನ್ಮಾನವನ್ನು ಇಟ್ಕೊಂಡಿದ್ವಿ ಸರ್.
ನರೇಶ್.
ನಮ್ಮ ಹಾಗೆ ಮತ್ತು ನರೇಶ್ ಅಂತ ಹೇಳ್ಬಿಟ್ಟು ಅವರು ಬಂದಿದ್ದರು. ಹಾಗೆ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳೆಲ್ಲರೂ ಹಾಜರಾಗಿ ಅವ್ರಿಗೊಂದು ಚಿಕ್ಕ ಕಾರ್ಯಕ್ರಮ, ಒಂದು ಸಣ್ಣ ನಮ್ಮ ಕಡೆಗೆ ನಮ್ಮ ಕರ್ನಾಟಕ ಸೇನೆಯಿಂದ ಅವರಿಗೆ ಒಂದು ಸನ್ಮಾನವನ್ನು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್. ನಮ್ಮ ಕಡೆ ನಮ್ಮ ಪದಾಧಿಕಾರಿಗಳು ಸರ್.
ಬಂದಿದ್ದಾರೆ.
ಎಲ್ಲರ ಹೆಸರು?
ಮಾಡ್ತಾರೆ, ಆಮೇಲೆ ಹೇಳಿ.
ಹ್ಞೂ.
ಇದು ಎಲ್ಲ ಪ್ರತಿಯೊಬ್ಬರ ಹೆಸರು ಹೇಳ್ಬೇಕಾ?
ಹ್ಞೂ.
ಹಾಂ ಮ್ಯಾಮ್.
ಮಂಜುನಾಥ್, ರಮೇಶು, ಮತ್ತು ಬಿಟ್ಟು ಅನಿತಾ, ಲಕ್ಷ್ಮಿ ಅಂತ,
ಗೋಪಾಲ, ವೆಂಕಟರಮಣ,
ಗೋಪಾಲು, ಮತ್ತು ಕಮಲಮ್ಮ, ಆಲ್ಬರ್ಟ್ ಅಂತ, ಮತ್ತು ರಘು ಅವರು, ಮತ್ತು
ಎಲ್ಲರದ್ದು ಸೇರಿಸಿ ಹೇಳಿ, ಇಲ್ಲಿರೋದೆಲ್ಲ.
ವೆಂಕಟರಮಣ
ವೆಂಕಟರಮಣ ಅಂತ ಹೇಳ್ಬಿಟ್ಟು ರೈತ ಘಟಕ ಅಧ್ಯಕ್ಷ ವೆಂಕಟರಮಣ ಅಂತ ಹೇಳ್ಬಿಟ್ಟು,
ಇವರು.
ಹಾಂ ಮ್ಯಾಮ್.
ಬೈರೆಡ್ಡಿ ಸರ್ ಸಮಾಜ ಸೇವಕರು ಅವರು ಬಂದಿದ್ದರು.
ನಮ್ಮ ಕರ್ನಾಟಕ ಸೇನೆಯಿಂದ ಜಿಲ್ಲಾಧ್ಯಕ್ಷರಾದ ನಾನು ಈಗ ತಿಳಿಸಿಕೊಡುವುದೇನೆಂದರೆ, ನಮ್ಮ ನರೇಂದ್ರ ಬಾಬು ಅವರು ಗಂಗಣ್ಣ ಅಂತ ಕಾಂಗ್ರೆಸ್ ಮುಖಂಡರಾಗಿದ್ದಾರೆ. ಅವ್ರಿಗೂ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಹುಟ್ಟುಹಬ್ಬ ಪರವಾಗಿ. ಹಾಗೂ ನಮ್ಮ ನರೇಶ್ ಅಂತ ಅವ್ರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು. ಮೊದಲೇ ಹುಟ್ಟುಹಬ್ಬ ಆಗಿತ್ತು, ಈಗ ಸರಳವಾಗಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗೂ ನಮ್ಮ ರಾಮು ಅವರಿಗೆ ಕೌನ್ಸಿಲರ್ ಆಗಿದ್ದಾರೆ, ಆಯ್ಕೆಯಾಗಿ ಹೊಸದಾಗಿ, ಅವ್ರಿಗೂ ಒಂದು ಹುಟ್ಟುಹಬ್ಬವನ್ನು ಆಚರಣೆ, ಸಾರಿ ಹುಟ್ಟುಹಬ್ಬ ಇಲ್ಲ, ಅವ್ರಿಗೊಂದು ಕೌನ್ಸಿಲರ್ ಆಗಿ ಒಂದು ಕಾರ್ಯಕ್ರಮ, ನಾಮಿನಿ ಕೌನ್ಸಿಲರ್ ಆಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೂ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈಗ ನಮ್ಮ ಸಂಘಟನೆಯಲ್ಲಿ ಮಹಿಳಾ ಜಿಲ್ಲಾಧ್ಯಕ್ಷರಾದ ಕುಮಾರಿ ಅವರು ಆಯ್ಕೆಯಾಗಿದ್ದಾರೆ. ಹಾಗೂ ನಮ್ಮ ವೆಂಕಟರಮಣ್ಣವರು ಜಿಲ್ಲಾ ರೈತ ಘಟಕ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ರೈತ ಘಟಕ.
ಹಾಗೂ ನಮ್ಮ ಬೈರೆಡ್ಡಿಯವರು ನಮ್ಮ ಸಮಾಜ ಸೇವಕರಾಗಿ ಬಂದಿದ್ದಾರೆ ಇಲ್ಲಿಗೆ. ಅವ್ರನ್ನ ಆಯ್ಕೆ ಮಾಡ್ತೀವಿ ಮುಂದಕ್ಕೆ. ಒಂದು ಪದಾಧಿಕಾರಿಗಳೆಲ್ಲರೂ ಬಂದಿದ್ದರು, ಅವರಿಗೆಲ್ಲರಿಗೂ ನಮ್ಮ ವಂದನೆಗಳು.
ಸಮಾಜ ಸೇವಕರು ಕೋಲಾರ. ಇವತ್ತು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಎಲ್ಲ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ.